آل انڈیا مسلم پرسنل لا بورڈ کی جانب سے وقت بچاؤ کانسٹیوشن بچاؤ شہر گنگاوتی میں منعقد کیا ہوا اس پروگرام میں تشریف فرما حضرت سید سوچی صاحب الدین حجبیر شریف دامت برکات ہوں اور اس پروگرام کے صدر جلسہ سید خادری صاحب آج کے اس پروگرام میں تشریف فرمان دور سے کلکتہ سے آئے ہوئے حضرت مولانا ابو طالب رحمانی برکات ہو ابھی آپ آب کا سامنے خطاب فرمائے آل انڈیا مسلم پرسنل ابورڈ کے کنوینر حضرت مولانا مقصود عمران رشادی صاحب دامت برکات ہو ہمارے عرض کا سامنے خطاب ورما ہے کرناٹک کے جرنلسٹ شو سندر سر حضرت مولانا افتخار احمد خاصنی صاحب دامت برکات ہو حضرت مولانا محمد علی حمایتی کپڑا دامت برکہ ہو حضرت مولانا شیخ فرید دامت برکہ ہو مجھے ہمارے جلسہ نے میں بات کرنے کے لیے کہا ہے سب کو کرنا تو معلوم ہوتا ہے نا میں سمجھتا ہوں گنگا وتی کا لوگ کنڑ اچھے طریقے سے جانتے ہیں دوسرا کیا ہے ایک تو ویڈیو والے ہیں ان کو بھی معلوم ہونا چاہ رہا اور پورا لائیو چاہ رہا ہے پورا کا دیکھ رہا ہے ಇಲ್ಲಿ ನನ್ನ ಮುಂಭಾಗದಲ್ಲಿರುವಂತಹ ನನ್ನೆಲ್ಲ ಸಹೋದರ ಸಹೋದರಿಯರೇ ಪತ್ರಕರ್ತ ಮಿತ್ರರೇ ಏನು ಭಾರತದ ಪಾರ್ಲಿಮೆಂಟ್ ಪಾಸ್ ಮಾಡಿ ಭಾರತದ ಇಪ್ಪತ್ತು ಕೋಟಿ ಮುಸಲ್ಮಾನರಿಗೆ ಅವಿಚಾರ ಯಾಕೆ ಈ ಕಾನೂನನ್ನ ನಾವು ವಿರೋಧಿಸುತ್ತೇವೆ ಈ ಕಾಯ್ದೆಯನ್ನ ಯಾಕೆ ವಿರೋಧಿಸ್ತೇವೆ ಭಾರತೀಯ ಮುಸಲ್ಮಾನ ಸೇರಿದಂತೆ ಈ ದೇಶದ ಸಂವಿಧಾನ ಪ್ರೇಮಿಗಳು ಯಾಕೆ ವಿರೋಧಿಸುತ್ತೇವೆ ಅಂತ ಹೇಳಿದ್ರೆ ಒಬ್ಬ ಮುಸಲ್ಮಾನನಿಗೆ ಒಂದು ಕಣ್ಣು ಷರಿಯತ್ತಾದ್ರೆ ಇನ್ನೊಂದು ಕಣ್ಣು ಸಂವಿಧಾನ ಒಂದು ಕಣ್ಣು ಷರಿಯತ್ತಾದ್ರೆ ಇನ್ನೊಂದು ಕಣ್ಣು ಸಂವಿಧಾನ ಈ ಎರಡಕ್ಕೂ ವಿರೋಧವಾಗಿದೆ ಅಂದ್ರೆ ಭಾರತೀಯ ಮುಸಲ್ಮಾನರು ಅಂದ್ರೆ ಇಡೀ ವಿಶ್ವದ ಮುಸಲ್ಮಾನರು ಏನು ಷರ್ಯತನ್ನ ಪಾಲನೆ ಮಾಡ್ತಾರೋ ಆ ಷರ್ಯಕ್ಕೂ ವಿರೋಧ ವಿರೋಧವಾಗಿದೆ ಅದೇ ರೀತಿ ಈ ದೇಶದ ಸಂವಿಧಾನಕ್ಕೂ ವಿರೋಧವಾಗಿ ಕಾಯ್ದೆ ಇದು ಅನ್ನೋ ಕಾರಣಕ್ಕೆ ನಾವು ಇದನ್ನು ವಿರೋಧಿಸ್ತಾ ಇದ್ದೇವೆ ಇನ್ನು ಈ ಕಾನೂನು ತರಬೇಕಾದ್ರೆ ಭಾರತ ದೇಶದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಯಾವುದೇ ಕಾನೂನನ್ನ ಜಾರಿಗೆ ತರಬೇಕಾದ್ರೆ ಅದು ಯಾರ ಹಿತಾಸಕ್ತಿಗಾಗಿ ಕಾನೂನು ಜಾರಿ ಮಾಡ್ತಾರೋ ಆ ಸಮುದಾಯಗಳ ಬೇಡಿಕೆ ಆಗಿರ್ಬೇಕು ಉದಾಹರಣೆಗೆ ಅರಣ್ಯ ಕಾಯ್ದೆ ಅರಣ್ಯ ಹಕ್ಕುಗಳ ಕಾಯ್ದೆ ಇರ್ತಿದೆ ಅಂದ್ರೆ ಅರಣ್ಯದಲ್ಲಿ ವಾಸಿಸುವ ಏನು ಟ್ರಯಲ್ಗಳಿದ್ದಾರೆ ಶೆಡ್ಯೂಲ್ಡ್ ಟ್ರಯಲ್ ಆದಿವಾಸಿಗಳಿದ್ದಾರೆ ಅವರ ಪರವಾಗಿ ಅವರ ಹಕ್ಕುಗಳನ್ನು ಆಗಿರ್ತದೆ ಅರಣ್ಯ ಹಕ್ಕು ಕಾಯ್ದೆ ಕಾಯ್ದೆಯವರು ಹಾಗಾಗಿ ಭಾರತ ದೇಶದ ಪಾರ್ಲಿಮೆಂಟರಿ ವ್ಯವಸ್ಥೆಯಲ್ಲಿ ಯಾವುದೇ ಕಾನೂನು ತರಬೇಕಾದ್ರೆ ಆ ಕಾನೂನು ಯಾರಿಗೆ ಬಾಧಕ ಆಗ್ತದೆ ಯಾರ ಹಿತಾಸಕ್ತಿ ಹೇಗಿದೆ ಅವರ ಪರವಾಗಿರಬೇಕು ಅಥವಾ ಅವರ ಬೇಡಿಕೆ ಆಗಿರಬೇಕು ನಿಮಗೆ ಗೊತ್ತಿರಲಿ ಭಾರತ ದೇಶದಲ್ಲಿ ಇಪ್ಪತ್ತು ಕೋಟಿ ಮುಸಲ್ಮಾನರಿದ್ದಾರೆ ಇಪ್ಪತ್ತು ಕೋಟಿ ಮುಸಲ್ಮಾನರಲ್ಲಿ ಒಬ್ಬರೇ ಒಬ್ಬರು ಕೂಡ ನರೇಂದ್ರ ಮೋದಿಗೆ ಅರ್ಜಿ ಆಗ್ಲಿಲ್ಲ ಈ ಕಾನೂನನ್ನ ತನ್ನಿ ಅಂತ ಹೇಳಿ ಇಪ್ಪತ್ತು ಕೋಟಿ ಮುಸಲ್ಮಾನರನ್ನ ರೆಪ್ರೆಸೆಂಟ್ ಮಾಡುವ ಮೆಂಬರ್ ಆಫ್ ಪಾರ್ಲಿಮೆಂಟ್ ಗಳಿದ್ದಾರೆ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿಗಳಿದ್ದಾರೆ ಅದೇ ರೀತಿ ಬಹಳಷ್ಟು ಸಂಘಟನೆಗಳಿದೆ ಇಡೀ ದೇಶೀಯ ಮಟ್ಟದಲ್ಲಿ ಆಲ್ ಇಂಡಿಯಾ ಮುಸ್ಲಿಂ ಪರ್ಸನ್ ಲಾ ಬೋರ್ಡ್ ಇರ್ಬೋದು ಈ ರೀತಿಯ ಹಲವಾರು ಸಂಘಟನೆಗಳಿದೆ ಹಲವಾರು ಧಾರ್ಮಿಕ ನೇತಾರರಿದೆ ಯಾರೂ ಕೂಡ ನರೇಂದ್ರ ಮೋದಿಗೆ ಅರ್ಜಿ ಹಾಕಿಲ್ಲ ಇಂತಹ ಒಂದು ಕಾನೂನನ್ನ ತನ್ನಿ ಹೇಳಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತಂದ ವ ಕಾನೂನ್ ಏನಿದೆ ಅದಕ್ಕೆ ನಾವು ಅನುಮೋದನೆಯನ್ನ ಕೊಟ್ಟಿದ್ದೇವೆ ಅದನ್ನ ಆಚರಣೆಯನ್ನ ಮಾಡ್ಕೊಂಡು ಬರುತ್ತೆ ಇನ್ನು ಬಹಳ ಮುಖ್ಯವಾಗಿ ನಾವು ಈ ಕಾನೂನನ್ನು ಯಾಕೆ ಒಪ್ಪೋದಿಲ್ಲ ಅಂತ ಹೇಳಿದ್ರೆ ಈ ವರ್ಕ್ಸ್ ಆಸ್ತಿ ಅನ್ನೋದ್ದು ನರೇಂದ್ರ ಮೋದಿಗೆ ಅಮಿತ್ ಶಾಗೆ ಅವರ ಮಾವ ಕೊಟ್ಟ ವರದಕ್ಷಿಣೆ ಅಲ್ಲ ಇದು ಅವರ ಮಾವ ವರದಕ್ಷಿಣೆ ಆಗಿ ಕೊಟ್ಟ ಆಸ್ತಿ ಅಲ್ಲ ನರೇಂದ್ರ ಮೋದಿಗೆ ಅಮಿತ್ ಶಾಗೆ ಈ ಆಸ್ತಿ ಅನ್ನೋದ್ದು ಸರ್ಕಾರ ಕೊಟ್ಟ ಆಸ್ತಿಯೂ ಅಲ್ಲ ಈ ಆಸ್ತಿ ಮುಸ್ಲಿಂ ಸಮುದಾಯದ ಮುಖಂಡರು ಮುಸ್ಲಿಂ ಸಮುದಾಯದ ಹಿರಿಯರು ಮುಸ್ಲಿಂ ಸಮುದಾಯದ ದಾನಿಗಳು ಅಲ್ಲಾಹನ ಹೆಸರಿನಲ್ಲಿ ಮುಸ್ಲಿಂ ಸಮುದಾಯದ ಧಾರ್ಮಿಕ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಅಭಿವೃದ್ಧಿಗಾಗಿ ದಾನವಾಗಿ ಕೊಟ್ಟದ್ದು ಇದು ನರೇಂದ್ರ ಮೋದಿಗೋ ಅಮಿತ್ ಶಾಗೂ ಹೊರದಕ್ಷಿಣೆ ಆಗಿ ಬಂದ ಜಮೀನಲ್ಲ ಅನ್ನೋ ಕಾರಣಕ್ಕೆ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ಇವರು ಇಷ್ಟೊಂದು ಸಂವಿಧಾನ ವಿರೋಧಿಯಾಗಿ ಇದನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಹೊಸ ಕಾನೂನಿನಲ್ಲಿ ಆಲ್ರೆಡಿ ನಮ್ಮ ಶಿವಸುಂದರ್ ಅವರು ಇದನ್ನ ಪ್ರಸ್ತಾಪ ಮಾಡಿರ್ತಾರೆ ಈವರೆಗೆ ಒಂಬೈನೂರ ತೊಂಬತ್ತೈದರ ಕಾನೂನಿನ ಪ್ರಕಾರ ವಲ್ಫ ಅನ್ನಂಥದ್ದು ಯಾರು ಬೇಕಾದ್ರೂ ದಾನ ಮಾಡಬಹುದು ಯಾರು ಬೇಕಾದ್ರೂ ದಾನ ಮಾಡಬಹುದಿತ್ತು ಅಥವಾ ಹಿಂದೂ ಆಗಿರ್ಲಿ ಕ್ರಿಸ್ತನ್ ಆಗಿರ್ಲಿ ಬೌದ್ಧರ್ಲಿ ಅಥವಾ ಯಾವುದೇ ಮತವನ್ನ ನಂಬದವರಾಗಿರ್ಲಿ ಅವರಾದ್ರೂ ವಸ್ಕೆ ದಾನ ಮಾಡುವಂತಹ ಒಂದು ಅಧಿಕಾರ ಇತ್ತು ಅದು ಅವರ ಹಕ್ಕು ಇವತ್ತು ಈ ಆಟ್ ಏನಿರ್ತದೆ ಅಂತಂದ್ರೆ ನೀವು ವಕ್ಫ್ ಅನ್ನ ದಾನ ಮಾಡ್ಬೇಕಾದ್ರೆ ಐದು ವರ್ಷದ ಪ್ರಾಕ್ಟೀಸಿಂಗ್ ಮುಸಲ್ಮಾನ್ ಆಗಿರ್ಬೇಕು ಏನರ್ಥ ಪ್ರಾಕ್ಟೀಸಿಂಗ್ ಮುಸಲ್ಮಾನ ಅಂತಂದ್ರೆ ಕಾನೂನಲ್ಲಿ ಹೇಳುವಂತ ಎಷ್ಟು ಮೂರ್ಖತನದ ಪರಮಾವಧಿ ಅಂತ ಹೇಳಿದ್ರೆ

ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಬಂದು ಕೂತ್ಕೊಳ್ತಲ್ಲ ಯಾವನ್ ಯಾವ ನಮಾಜಿಗೆ ಬರ್ತಿದ್ದಾನೆ ಯಾವನ್ ನಮಾಜ್ ಮಾಡ್ದ ಯಾವನ್ ಮಾಡಲಿಲ್ಲ ಆ ಇವನು ಇವ್ ಅಬ್ದುಲ್ಲಾ ಇವನ್ ಪ್ರಾಕ್ಟೀಸಿಂಗ್ ಮುಸ್ಲಿಂ ಇವನು ಇವ್ನ ಪ್ರಾಕ್ಟೀಸಿಂಗ್ ಮುಸ್ಲಿಮ್ ಅಲ್ಲ ಇದನ್ನ ಮೆಸರ್ ಮಾಡುವುದು ಅಳತೆ ಮಾಡೋದು ಇದನ್ನ ಮಾಡುದು ಯಾರು ನರೇಂದ್ರ ಮೋದಿ ಬಂದು ಮಸೀದಿ ಮುಂದೆ ಇದು ಮೂರ್ಖತನದ ಪರಮಾವಧಿ ಅಂದ್ರೆ ಯಾರು ಬೇಕಾದ್ರೂ ಒಕ್ಸು ಅಂದ್ರೆ ಅವರ ಸಮೀನ್ ಸರ್ ನನ್ನ ಜಮೀನನ್ನ ಕೊಡಕೆ ನರೇಂದ್ರ ಮೋದಿ ಕೇಳಕ್ಕೆ ಯಾರು ಅಮಿತ್ ಶಾ ಕೇಳಕ್ಕೆ ಯಾರು ನನ್ನ ಜಮೀನು ಅಂತ ಸ್ವಂತದ್ದು ಸರ್ಕಾರದಿಂದ ಕೊಟ್ಟದ್ದಲ್ಲ ನಾನು ಕಷ್ಟಪಟ್ಟು ದುಡಿದ ನನ್ನ ಭೂಮಿಯನ್ನ ನಾನು ಯಾರಿಗೆ ಬೇಕಾದ್ರೂ ಕೊಡ್ತೀನಿ ದಾರಿ ಹೋಗುವ ದಾಸ ಏನಿಗಾಗಿ ಕೊಡ್ತೀನಿ ನೀನ್ ಯಾವಪ್ಪ ಕೇಳಕ್ಕೆ ನರೇಂದ್ರ ಮೋದಿ ಇದಕ್ಕೋಸ್ಕರ ನಾವು ಕಾನೂನು ಅಂದ್ರೆ ಆರ್ಟಿಕಲ್ ಹದಿನಾಲ್ಕರನ್ನ ಇದು ಸ್ಪಷ್ಟವಾಗಿ ವಿರೋಧಿಸುತ್ತೆ ಏನದು ಕ್ಲಾಸಿಫಿಕೇಶನ್ ಮಾಡಿರುವಂತದ್ದು ಹಾಗಾಗಿ ನಾವು ಇದನ್ನು ವಿರೋಧಿಸ್ತೇವೆ ಆರ್ಟಿಕಲ್ ಹದಿನೈದು ಕೂಡ ವಿರೋಧವಾಗಿದೆ ಆರ್ಟಿಕಲ್ ಇಪ್ಪತ್ತೈದು ಕೂಡ ವಿರೋಧ ಆಗಿದೆ ಪ್ರಾಕ್ಟೀಸಿಂಗ್ ಮಾಡಬೇಕು ಅನ್ನುವಂತ ಇದು ಸಂವಿಧಾನ ವಿರೋಧಿ ಆಗಿರುವಂಥದ್ದು ಆ ಕಾರಣಕ್ಕೆ ನಾವು ಇದನ್ನು ವಿರೋಧಿಸ್ತೇವೆ ಮುಸ್ಲಿಮರ್ ಅಲ್ಲದನ್ನ ಆಯ್ಕೆ ಮಾಡುವ ಅಥವಾ ಸೆಲೆಕ್ಷನ್ ಮಾಡುವ ಒಂದು ಸ್ವಾತಂತ್ರ್ಯವನ್ನ ಇಟ್ಕೊಂಡಿದ್ದಾರೆ سمجھ میں آ رہی بات تو کون ہونا تو بھی تمہیں جا صرف آج جنیس مسلمان رہنا باقی کا کسے ہونا تو بھی لے جا نارملی بی جے جی پی کا حکومت اگر کہے بولے تو کسے لیتی آر ایس ایس کا کیڈر کو بٹھاتی یاد رکھو نوجوانوں وقف بورڈ میں دوسری ایک پوائنٹ کیا ہے ابھی تک کا وقف بورڈ کا قانون کے مطابق چیف ایکزیکو آفیسر چاہے وہ سینٹرل میں ہو چاہے وہ اسٹیٹ میں ہو سی ای او ایک مسلمانی ہونا تھا آج کا یہ قانون میں کوئی بھی ہو سکتا ہے یعنی کہ ایک آر ایس ایس کیڈر آ کر آپ کا ورک بورڈ میں سی او کو بیٹھے گا سمجھ میں آ رہی بات سیریس اس لیے لینا ہے ہم لوگ یہ ادھند, ادھند کی قانون ಯಾಕೆ ತರ್ತಾ ಇದ್ದಾರೆ ಅಂತಂದ್ರೆ ಈ ಕಾನೂನಿನ ಮೂಲಕ ವಕ್ಫ್ ಆಸ್ತಿಯನ್ನ ಲಪಟಾಯಿಸ್ಲಿಕ್ಕೆ ವಕ್ಫ ಆಸ್ತಿಯನ್ನ ಅದಾನಿಗೆ ಅಂಬಾನಿಗೆ ದೊಡ್ಡ ದೊಡ್ಡ ಏನು ಬಂಡವಾಳ ಶಾಹಿಗಳಿದ್ದಾರೆ ಅವರಿಗೆ ಬರೆದುಕೊಡ್ಲಿಕ್ಕೆ ಒಂದು ಷಡ್ಯಂತ್ರವೇ ಹೊರತು ಇನ್ನೇನು ಅಲ್ಲ ಒಂದು ಷಡ್ಯಂತ್ರ ಇದು ವಕ್ಫ ಭೂಮಿಯನ್ನ ಕಬಳಿಸಲಿಕ್ಕೆ ಮತ್ತು ಇದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಇದು ನರೇಂದ್ರ ಮೋದಿ ಸರ್ಕಾರ ಮುಸಲ್ಮಾನರ ಮೇಲೆ ಸಾರಿದ ಯುದ್ಧ ಇದು ಮುಸ್ಲಿಂ ವಿರೋಧಿ ನೀತಿ ಇದು ಸ್ಪಷ್ಟವಾಗಿ ಇವತ್ತು ಎಲ್ಲೆಲ್ಲೂ ಈ ದೇಶದಲ್ಲಿ ಮುಸ್ಲಿಂ ವಿರೋಧಿ ನೀತಿ ನಿಮ್ಗೆ ಗೊತ್ತಿರಬಹುದು ಅಸ್ಸಾಂನಲ್ಲಿ ಐದು ಸಾವಿರ ಮನೆಗಳನ್ನ ಕೆಡವಲಾಯಿತು ಐದು ಸಾವಿರ ನೀವು ಅರ್ಥ ಮಾಡಿಕೊಳ್ಳಿ ಅದರಲ್ಲಿ ಹೆಚ್ಚಿನವರು ಮುಸಲ್ಮಾನರು ದಲಿತರು ಇವತ್ತು ಬಿಹಾರದಲ್ಲಿ ಅರವತ್ತೈದು ಲಕ್ಷ ವೋಟರ್ಗಳ ಹೆಸರನ್ನ ಕೈ ಬಿಡಲಾಗಿದೆ ಎಲೆಕ್ಷನ್ ಕಮಿಷನ್ ಈ ವೋಟರ್ ಲಿಸ್ಟ್ ಅನ್ನ ಎನ್ರೋಲ್ ಮಾಡೋದು ಯಾರು ಹೆಸರನ್ನು ಸೇರಿಸೋದು ಎಲೆಕ್ಷನ್ ಕಮಿಷನ್ ನೀವೇ ಸೇರಿಸಿ ನೀವೇ ಮಾಡಿದ ಪಟ್ಟಿಯನ್ನ ನೀವೇ ಸರಿ ಇಲ್ಲ ಅದರಲ್ಲಿ ತಪ್ಪು ಆಗಿದೆ ಅಂತ ಹೇಳಿದ್ರೆ ಯಾರು ಅದಕ್ಕೆ ಜವಾಬ್ದಾರರು ಈ ಅರವತ್ತೈದು ಲಕ್ಷದಲ್ಲಿ ಮೆಜಾರಿಟಿ ಮುಸಲ್ಮಾನರು ಮತ್ತು ದಲಿತರು ಒಂದು ಆದಿವಾಸಿಗಳು ನೀವು ಬಿಡ್ತೀವಿ ಅಂದ್ರೆ ನಾನು ಏನ್ ಹೇಳ್ತಾ ಇದ್ರಿ ಅಂದ್ರೆ ಮುಸ್ಲಿಂ ವಿರೋಧಿ ನೀತಿ ಆಗಿರ್ತದೆ ಇವರು ಎಲ್ಲಾ ಕಾನೂನಿನ ಮೂಲಕ ಮಾಡ್ತಾ ಇರುವಂತದ್ದು ಅದೇ ರೀತಿ ಸ್ಟೇಟ್ ವರ್ಕ್ ಬೋರ್ಡ್ ಅಲ್ಲಿ ಏನು ಹನ್ನೊಂದು ಜನರ ನಾಮಿನೇಟ್ ಇರುವಂತದ್ರಲ್ಲಿ ಕೇವಲ ನಾಲ್ಕು ಜನ ಮಾತ್ರ ಮುಸಲ್ಮಾನರು ಇರ್ಬೋದು ಉಳಿದೋರ್ನ ಯಾರನ್ನ ಬೇಕಾದ್ರೂ ಇವ್ರು ನಾಮಿನೇಟ್ ಮಾಡ್ಬೋದು میجور اللہ گنگا وتی سے کی بیٹھا گیارہ جنے میں سات جنے غیر خوب کو آر ایس ایس کا, کا کیڈر بیٹھی پاس ہوتا ہے کبھی ಪಾಸ್ ಆಗುತ್ತಾ ಯಾವ ಕಾರಣಕ್ಕೂ ಪಾಸ್ ಆಗೋದಿಲ್ಲ ಅದೇ ಷಡ್ಯಂತ್ರಕ್ಕೋಸ್ಕರ ಆಗಿರ್ತದೆ ಇದನ್ನ ಮಾಡಿರುವಂಥದ್ದು ಅಂದ್ರೆ ಇದು ಹಿಂದೂ ಧರ್ತಿ ಕಾನೂನಿಗೋ ಕ್ರೈಸ್ತರಿಗೋ ಯಾರಿಗೂ ಅನ್ವಯಿಸುವುದಿಲ್ಲ ಅವರವರ ಅವರವರ ವ್ಯವಸ್ಥೆಯನ್ನ ಅವರವರ ಧಾರ್ಮಿಕ ಸ್ಥಳಗಳನ್ನು ಅವರೇ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋದ್ ಸಹಜವಾದಂತಹ ಕಾನೂನು ಆದ್ರೆ ಇಲ್ಲಿ ಮುಸಲ್ಮಾನರಿಗೆ ಮಾತ್ರ ಈ ಕಾನೂನನ್ನ ವಿಧಿಸಲಾಗಿದೆ ಹಾಗಾಗಿ ಹಲವು ಬಾರಿ ನಾನು ಹೇಳಿದ್ದೀನಿ ಹಾಗಾದ್ರೆ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಇದೆ ಹಿಂದೂಗಳ ದೇವಸ್ಥಾನ ಅಲ್ಲಿ ಅಬ್ದುಲ್ ಮಜೀದ್ಗೆ ಒಬ್ಬ ಮೆಂಬರ್ ಆಗಿ ಮಾಡ್ತೀರಾ ನೀವು ಮಾಡ್ತೀರಾ ಇಲ್ಲ ಅಂದ್ರೆ ಅವರ ಧಾರ್ಮಿಕ ವಿಧಾನಗಳನ್ನು ಅವ್ರನ್ನೇ ಮಾಡಬೇಕು ಅಂದ್ರೆ ಇದು ಕೂಡ ನಮ್ಮ ಸಂವಿಧಾನಕ್ಕೆ ಮತ್ತು ಸಹಜ ಕಾನೂನಿಗೆ ವಿರುದ್ಧ ಅಂತ ಹೇಳಾಗಿರ್ತದೆ ನಾವು ವಿರೋಧ ಮಾಡುವಂಥದ್ದು ಮೂರನೇದು ಲಿಮಿಟೇಷನ್ ರೂಲ್ ಈ ಹೊಸ ಕಾನೂನು ಏನ್ ಹೇಳ್ತದೆ ಗೊತ್ತಾ ಯಾರಾದ್ರೂ ಹೊಕ್ ಭೂಮಿಯನ್ನ ಕಬಳಿಸಿಕೊಂಡು ಹನ್ನೆರಡು ವರ್ಷ ಆಗಿದ್ರೆ ಆ ವಕ್ ಭೂಮಿ ಅವರಿಗೆ ನಯಾ ಕಾನೂನು ಜಮೀನ್ ಕೊ ಜಮೀನುಗೋ ಬಾರಾ ಬೇರೆ ಯಾವುದೇ ಯೋಜನೆ ಧರ್ಮದಲ್ಲಿ ಮುಸಲ್ಮಾನರಿಗೆ ಮಾತ್ರ ಅಪ್ಲೈ ಮಾಡಿದ್ದಾರೆ ಹಾಗಾಗಿ ಗೊತ್ತಿರಲಿ ಒಂದು ಉದಾಹರಣೆ ಮುಖೇಶ್ ಅಂಬಾನಿ ಇದಾರಲ್ಲ ಒಂದು ಮನೆ ಇದೆ ಮುಂಬೈ ಅಲ್ಲಿ ಆಂಟಿಲಾ ಅಂತ ಹೇಳಿ ಗೊತ್ತಿದೆ ನಿಮ್ಗೆ ಆಂಟಿಲಾ ಅಂತ ಇರುವಂತ ಒಂದು ಮುನ್ನೂರಷ್ಟು ಬೆಡ್ರೂಮ್ ಇರುವ ಸರಿಸುಮಾರು ಎಷ್ಟೋ ಕೋಟಿಗಟ್ಲೆ ಇರುವಂತ ಒಂದು ಏನು ಅಂಟಿಲ ಇರುವಂತಹ ಮನೆ ಇದೆ ಅಂಬಾನಿಲು ಅದು ವಪ್ ಜಮೀನು ಇವತ್ತಿಗೂ ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಅದರ ಕೇಸ್ ನಡೀತಾ ಇದೆ ಈ ಕಾನೂನು ಏನಾದ್ರೂ ಬಂದ್ರೆ ಹನ್ನೆರಡು ವರ್ಷಕ್ಕೆ ಯಾರು ವಾಸ ಇದ್ದಾರೆ ಅಂತ ಅವರಿಗೆ ಬಂದು ಅವ್ರಿಗೆ ಆಗ್ತದೆ ಅಂತಂದ್ರೆ ಈ ಆಟೋಮೆಟಿಕಲಿ ಯಾವ ಕೋರ್ಟ್ ಅಲ್ಲಿ ಏನು ನಡೆಯಲ್ಲ ಈ ಕಾನೂನಿನ ಪ್ರಕಾರ ಭೂಮಿ ಅವ್ರಿಗೆ ಆಗ್ತದೆ ಆದ್ರೆ ಇದು ಸುಪ್ರೀಂ ಕೋರ್ಟ್ ನ ಒಂದು ತೀರ್ಪಿಗೂ ವಕ್ ನ ಒಂದು ತೀರ್ಪು ಇರುತ್ತೆ ಸುಪ್ರೀಂ ಕೋರ್ಟ್ ನ ತೀರ್ಪು ಏನ್ ಹೇಳ್ತದೆ ಒನ್ಸ್ ವಕ್ಫ್ ಇಸ್ ಆಲ್ವೇಸ್ ವಕ್ಫ್ ಒಂದ್ಸಾರಿ ವಕ್ಫ್ ಆದ್ರೆ ಅದು ಆಲ್ವೇಸ್ ವಕ್ಫ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ನ ತೀರ್ಮಾನ ಇರ್ತದೆ ಹಾಗಾಗಿ ಯಾರೇ ಎಂಕ್ರೋಚ್ ಮಾಡಿದ್ರು ಎಷ್ಟೇ ವರ್ಷ ಎಂಕ್ರೋಚ್ ಮಾಡಿದ್ರು ಕೂಡ ವಕ್ಸ್ ಭೂಮಿ ಅವರಿಗೆ ಸ್ವತ್ತಾಗಲ್ಲ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ನ ನಿರ್ದೇಶನ ಇದ್ರೂ ಕೂಡ ಇವತ್ತು ಈ ಕಾನೂನನ್ನ ಮಾಡಿ ಭೂಮಿಯಿಂದ ಕಬಳಿಸಲಿಕ್ಕೆ ಒಂದು ಸಹಾಯ ಮಾಡ್ತಾರೆ ಅಂದ್ರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ವಸ್ನ ಭೂಮಿಗೆ ಲೂಟಿ ಮಾಡಲಿಕ್ಕೆ ಭೂಗಲ್ಲರಿಗೆ ಪರ್ಮಿಟ್ ಅನ್ನು ಕೊಡುವಂತ ಒಂದು ಕಾನೂನು ಅಂತ ನಾನು ಇದನ್ನ ಹೇಳ್ತೇನೆ ಅದಕ್ಕಾಗಿ ನಾವು ವಿರೋಧಿಸ್ತಾ ಇದ್ದೀವಿ ಇದನ್ನ ಭೂಗಲ್ಲರಿಗೆ ಸಹಾಯ ಮಾಡಲಿಕ್ಕೆ ವಸ್ ಭೂಮಿಯನ್ನು ಲೂಟಿ ಮಾಡಲಿಕ್ಕೆ ಯಾರು ಇದ್ದಾರೋ ಆ ಲೂಟಿಗೋರ ಪರವಾಗಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಸರ್ಕಾರ ಇದೆ ಹೇಳಿ ಬಹಿರಂಗವಾಗಿ ಹೇಳಿಕೆ ಇಚ್ಛೆ ಪಡ್ತೇನೆ ನಾನು ಇದಾಗಿರ್ತದೆ ಘೋರ ಅನ್ಯಾಯ ಈ ಸಮುದಾಯದ ಮೇಲೆ ಆಗ್ತಾ ಇರುವಂತದ್ದು ಇನ್ನು ಪತ್ರಕರ್ತರ ಗಮನವನ್ನು ನಾನು ಸೆಳೀಬೇಕು ಪಾರ್ಲಿಮೆಂಟ್ ನಲ್ಲಿ ಈ ಬಿಲ್ ಅನ್ನು ಪಾಸ್ ಮಾಡಬೇಕಾದ್ರೆ ಇವ್ರು ಏನ್ ಹೇಳಿದ್ರು ಗೊತ್ತಾ ಇದು ಪಸ್ಮಾಂದ ಮುಸಲ್ಮಾನ್ರಿಗೆ ಬಡವ ಮುಸಲ್ಮಾನರಿಗೆ ಅನುಕೂಲ ಆಗ್ತದೆ ಇದರಿಂದ ಗರೀಬ್ ಮುಸಲ್ಮಾನಗಳು ಮದ್ ಕರ್ನೆ ಈಗ ಬಿಲ್ ಬೋಲೆ ಸರ್ ಪಾರ್ಲಿಮೆಂಟ್ ಮೇಲೆ ಬಡವರಿಗೆ ಸಹಾಯ ಮಾಡುವ ಮುಸಲ್ಮಾನ್ ಬಡವರಿಗೆ ಸಹಾಯ ಮಾಡುವ ಇವರ ಮೊಸಳೆ ಕಣ್ಣೀರಿದೆಯಲ್ಲ ಏನು ಅಂತ ತಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತಾರೆ ನಿಮ್ಗೆ ಗೊತ್ತಿರಲಿ ಈ ಸರ್ಕಾರ ಬಂದ ಮೇಲೆ ಅಲ್ಪಸಂಖ್ಯಾತರ ಬಜೆಟ್ ಅಲ್ಲಿ ಮೂವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿದ್ದಾರೆ

ಮುಸಲ್ಮಾನ್ರ ಬಡವರ ಮಕ್ಕಳ ಸ್ಕಾಲರ್ಶಿಪ್ ಅನ್ನ ಕಿತ್ ಹಾಕಿದ್ರು ಇವರು ಸ್ಕಾಲರ್ಶಿಪ್ ಅನ್ನ ಕಿತ್ ಹಾಕಿದ್ರು ಇವರು ಒಂದು ಅಂದ್ರೆ ಮುಸಲ್ಮಾನ್ ಎಜುಕೇಶನ್ ಮಾಡಲಿಕ್ಕೆ ವಿದ್ಯಾರ್ಥಿಗಳಿಗೆ ಪಿ ಡಿ ಮಾಡ್ಲಿಕ್ಕೆ ಒಂದು ಫೆಲೋಶಿಪ್ ಇತ್ತು ಕೇಂದ್ರದಲ್ಲಿ ಮುಸಲ್ಮಾನರು ಫೆಲೋಶಿಪ್ ಮಾಡಲಿಕ್ಕೆ ಅಂದ್ರೆ ಪಿ ಎಚ್ ಡಿ ಮಾಡ್ಲಿಕ್ಕೆ ಒಂದು ಫೆಲೋಶಿಪ್ ಇತ್ತು ಮೂವತ್ತೈದು ಸಾವಿರ ತಿಂಗಳಿಗೆ ಕೊಡ್ತಾ ಇತ್ತು ಸರಿಸುಮಾರು ಆವರೇಜ್ ಒಂದು ವರ್ಷಕ್ಕೆ ಏಳ್ನೂರು ವಿದ್ಯಾರ್ಥಿಗಳಲ್ಲಿ ಎನ್ರೋಲ್ ಆಗ್ತಾ ಇದೆ ಆ ಫೆಲೋಶಿಪ್ ಅನ್ನ ಕಟ್ ಮಾಡಿದ್ರು ನರೇಂದ್ರ ಮೋದಿ ಅವರೇ ಅಮಿತ್ ಶಾರವರೇ ಬಡವರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳುವ ನಿಮ್ಮ ಈ ಸುಳ್ಳು ಮುಸಲ್ಮಾನರನ್ನ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗುವ ಫೆಲೋಶಿಪ್ ಅನ್ನ ಕಟ್ ಅದನ್ನ ಅದನ್ನು ತೆಗೆದಾರ ನೀವು ಅನ್ಯಾಯ ಮಾಡಿದನ್ನ ಈ ಸಮುದಾಯ ಮರೆತಿಲ್ಲ ಅನ್ನುವಂಥದ್ದು ನಿಮಗೆ ನೆನಪಿಸಲಿಕ್ಕೆ ಬಯಸ್ತೇನೆ ಮಕ್ಕಳ ಸ್ಕಾಲರ್ಶಿಪ್ ಅನ್ನ ಕಟ್ ಮಾಡಿದವರು ವಿದ್ಯಾರ್ಥಿಗಳ ಫೆಲೋಶಿಪ್ ಅನ್ನ ಕಟ್ ಮಾಡಿದವರು ನೀವು ನಿಜವಾಗ್ಲೂ ಬಡವರಿಗೆ ಸಹಾಯ ಮಾಡೋದಾ ಇದೆಲ್ಲವೂ ಕೂಡ ಗೋಸುಂಬೆತನ ಒಂದೇ ಒಂದು ಇವರು ವಕ್ಫ್ನ ಆಸ್ತಿಯನ್ನ ಲೂಟಿ ಮಾಡಬೇಕು ಅಷ್ಟೇ ಬೇರೆ ಏನು ಇದರಲ್ಲಿ ಇಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ತೀವಿ ಹಾಗಾಗಿ ಬಂಧುಗಳೇ ಆಲ್ರೆಡಿ ಸುಪ್ರೀಂ ಕೋರ್ಟ್ ನಲ್ಲಿ ಈ ಕೇಸ್ ನಡೀತಾ ಇದೆ ಕರ್ನಾಟಕದಿಂದ ಹಜರತ್ ಮೌಲಾನಾ ಮಕ್ಸೂದ್ ಇಮ್ರಾನ್ ಸಾಹಿಫ್ ಕೂಡ ಒಂದು ಪಿಟಿಷನ್ ಹಾಕಿದ್ದಾರೆ ನಾನು ಕೂಡ ಒಂದು ಪಿಟಿಷನ್ ಅನ್ನು ಹಾಕಿದ್ದೇನೆ ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ನಡೀತಾ ಇದೆ ಈಗ ಸದ್ಯಕ್ಕೆ ಸ್ಟೇ ಆಗಿದೆ ಸ್ಟೇ ಆಗಿದೆ ಕೋರ್ಟ್ ಇದೆ ಏನೋ ನಮ್ಗೆ ರಿಲೀಫ್ ಸಿಗ್ಬೋದು زیادہ امید رکھو نہ کو بابری مسجد کا ججمنٹ کیا ہوا آپ جانتے ہیں کرناٹکا میں ہجاب کا ججمنٹ کیا ہوا آپ جانتے ہیں بہت بڑا امید بہت بڑا بھروسہ رکھ لے کر رہو کو. کیا کرنا ہے ہم لوگ الحمدللہ ہمارے لیڈرز ہمارے ذمہ داران ہمارے وکیل اس میں جدوجہد کریں گے لڑیں گے مگر جب تک ہم لوگ سڑک میں نہیں آتے جب تک ہم لوگ احتجاج نہیں کرتے ہمارا احتجاج جاری نہیں رکھتے کوئی بھی ہمارے ایشو, ایشو اڈرس نہیں ہونے والا نہیں ہے یاد رکھ لو یا نم سوامان ہک غلط سندان بدھ ہکے ہوراٹ مشے میں ساتھی اوٹ ستیہ ہیں آج آ کر اس جلسے میں آ کر پھر ریٹن گئے تو ہو گیا ہم جلسے میں آ گئے پورا صحیح ہو گئے نہیں اس قوم جو فیس کر رہا ہے ہر دن ظلم ہر دن نائنصافی اس کے بارے میں فکر کرنا ہے جدوجہد کرنا ہے محنت کرنا ہے کم سے کم کون اس کو کر رہی ان کو تو تائید کرنا ہے ان کو تو مدد کرنا ہے افسوس ہوتا ہے ایک قوم کے بارے میں سوچے تو کیا قوم ہے یہ کیوں اس کا اوپر اتنا بڑا آٹھ امام تمہارا سر پہ ہے پھر بھی فکر نہیں ہے ہم مست تھے آ? بڑے بڑے شادیاں کرنے میں بڑے بڑے پروگرامہ کرنے میں آ? انجائی کرنے میں لائف انجائی کرنے میں بزی ہیں کوئی بھی لوگ اس قوم کا جو اوپر ہونے والا ظلم ಇನ್ಸಾಫಿ ಕರೆನ ಫಿಕರ್ ಕಡೆ ಅವರೇ ಇನ್ನೊಂದು ವಿಚಾರ ನಾನು ಹೇಳಲಿಕ್ಕೆ ಬಯಸ್ತೇನೆ ಇದರಲ್ಲಿ ಈಗ ಒಂದು ಇವರು ಈ ಅಲ್ಲಿ ಒಂದು ಪೋರ್ಟಲ್ ಮಾಡಿದ್ದಾರೆ ಒಂದು ಆಸ್ತಿಗಳ ನೋಂದಾವಣೆ ಮಾಡಬೇಕು ಪೋರ್ಟಲ್ ಮಾಡಿದ್ದಾರೆ ಆ ಪೋರ್ಟಲ್ ನಲ್ಲಿ ಹದಿಮೂರು ಕ್ವಶನ್ ಗಳಿದೆ ಮುತವಲ್ಲಿ ಬೌತ್ ಐನಾ ನಯಾ ಪೋರ್ಟಲ್ ಆಯ್ತ ತೇರ ಕ್ವಶನ್ ಹೇ ಉಸ್ಮೆನ್ تیرہ کون میں دس کوشچن کوشش کر سکتے ہیں مگر تین کوشچن بہت خطرناک ہے واقف کا فوٹو ہونا جو وقف کیا واقف کا فوٹو ہونا ہے کہاں سے لائیں گے ہم شاہجہان کا فوٹو کہاں سے لائیں گے ہم لوگ جو تاج محل کے بارے میں ایک بولتا ہوں میں تاج محل کو وقت کرے اتر پردیش تاج محل کو وقت کرے کو گئے سپریم کورٹ والے کیا پوچھے سہا جہان لکھا ہوا وقفیٹ لے لے کا وہ بولے جہان کا وقف ڈیٹ لے لے کا وہ بولے سپریم کورٹ یہ حالات ہے یہ تو واقف کا فوٹو ہونا ہے کہاں سے لائیں گے سو سال دو سو سال تین سو سال جو وقت کیا ہوا وہ واقف کو کہاں سے گے دوسرا وقف ڈیڈ پوچھتے ہیں لوگ بھی یہ سب کہاں سے لائیں گے اس کا اوپر بہت غور و فکر کرنا ہے میں مولانا مقصود عمران صاحب درخواست کرتا ہوں اس کے بارے میں سی ایم کو ہم سیریسلی بات کرنا ہے کم سے کم کم سے کم کرناٹکا میں یہ روکو ہوتا ہی نہیں ہے واقف کا فوٹو لانا یا وقفیل لینے ہونا. نہیں ہوتا کہاں سے لیں گے خبر کو جانا پڑے گا ہم لوگ کہاں سے جاگے ہم لوگ تو کرناٹکا کا کم سے کم کرناٹکا کا حکومت اس کو روکنے کا کوشش کرنا ہے یعنی تو کرناٹکا کا حکومت ایک ریپیٹیشن جانا ہے کم سے کم یہ سبجیکٹ میں ریپیٹیشن جا سکتے ہیں یہ سبجیکٹ ہونے والا نہیں ہے یہ دو چیز تو بھائیوں بزرگوں دوستوں ماں بہنوں زیادہ وقت نہیں لیتے ہوئے آئندہ ہم لوگ کیا کرنا کم سے کم آپ کو اللہ تعالی نے چوبیس گھنٹہ دیا ہے کتنا دیا چوبیس گھنٹہ دیا ہے ایک دس گھنٹہ آپ کو کاروبار کرنے یا کام کرنے کی اس کو یوٹیلائز کرو ایک آٹھ گھنٹہ آپ کو کیا کرنے کے لیے سونے کے لیے نیند کے لیے آج کل آج کل موبائل آ کے وہ بھی حرام کر دیا آٹھ گھنٹے کو چھ گھنٹے کو لے کے آیا یا پانچ گھنٹے دو گھنٹہ ہمارا فیملی ادھر ادھر اس کے لیے کم سے کم اس خوم و ملت کے لیے دن میں چار گھنٹہ فکر کرنے کا کام کرنے کا کوشش کرو میرا نوجوان بھارتی دن میں چار گھنٹہ اس کے لیے اس امت کے لیے اس شریعت کے لیے اس کانسٹیٹیوشن کے لیے کام کرنے کا کچھ طریقہ دوں گا الگ الگ طریقہ ہے بہت سارے تنظیمیں ہیں پولیٹیکل پارٹی ہیں علماء آرگنیزیشن ہے کون کو, کو سی آپ کو مناسب سمجھتے ہیں اس میں فکر کرو اگر ایسا نہیں کریں گے ہمارے آنے والے نسل برباد ہو جائے گا آنے والا نسل ہم لوگ کو کھوسے گا کیا تھے کیا مامو تھے کیا بھائی تھے ہمارے لیے کچھ نہیں کرے کھائے پیے شادیاں کرے مست کرے اور مر گئے اس امت کو اس کا شریعت کو اس کانسٹیٹیوشن کو بچانے کے لیے کوئی فکر نہیں کہ ہمارے آنے والے نسل ہم لوگوں کو کھوسے گی اس لیے بھائیوں بزرگوں دوستوں اس کا اوپر فکر کرے اور کام کرے اللہ, صلی اللہ علیہ وسلم دعا کرتا ہوں یہ جو بھی محنت ہم لوگ ہم ہم تمام لوگ پر چلا رہے ہیں اللہ تعالیٰ اس میں کامیابی عطا فرمائے وآخر السلام علیکم و رحمۃ اللہ وبرکاتہ